ನಟ Yuva Rajkumar ಹಾಗೂ Sridevi Byrappa ಅವರ ಕೌಟುಂಬಿಕ ಕಲಹ ಈಗ ಬೀದಿಗೆ ಬಿದ್ದಿದೆ. ಇವರಿಬ್ಬರೂ ಕೂಡ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದು, ಇವರಿಬ್ಬರ ಕುಟುಂಬ ಒಡೆದು ಎರಡು ಭಾಗ ಆಗಿರುವಂಥದ್ದು ಇದೆಲ್ಲದೂ ಕೂಡ ನಿಮಗೆಲ್ಲ ತಿಳಿದೇ ಇದೆ. ಆದರೆ ಈಗ ಬರ್ತಾ ಇರುವಂತಹ ಮಾಹಿತಿ ಏನಂದ್ರೆ, ಇವರಿಬ್ಬರ ವಿಚ್ಛೇದನಕ್ಕೆ, ಇವರಿಬ್ಬರ ಕುಟುಂಬ ಎರಡು ಭಾಗ ಆಗಲಿಕ್ಕೆ ಕಾರಣ ಯಾರು ಅನ್ನುವಂತಹ ಒಂದು ಮಾಹಿತಿಯನ್ನ Sridevi Byrappa ಅವರೇ ಬಿಚ್ಚಿಟ್ಟಿದ್ದಾರೆ. ಅವ್ರು ಹೇಳುವ ಪ್ರಕಾರ ನೇರವಾಗಿ ಸ್ಯಾಂಡಲ್ವುಡ್ನ ಉದಯೋನ್ಮುಖ ನಟಿ, ಕಾಂತಾರದ ಸುಂದರಿಯಾಗಿರುವಂತಹ Sapthami Gowda ಅವರೇ ನಮ್ಮಿಬ್ಬರ ಸಂಸಾರ ಹಾಳಾಗಲಿಕ್ಕೆ ಕಾರಣ ಅಂತ ಹೇಳಿದ್ದಾರೆ. ಹಾಗಾದ್ರೆ ಈ ಸಂಸಾರದಲ್ಲಿ Sapthami Gowda ಅವರ ಪಾತ್ರ ಏನು, Sapthami Gowda ಅವ್ರಿಗೂ Yuva ಅವ್ರಿಗೂ ಏನು ಸಂಬಂಧ ಅಂತ ನೋಡ್ತಾ ಹೋಗೋದಾದ್ರೆ, ಶ್ರೀದೇವಿಯವರು ನೇರವಾಗಿ ಒಂದು ಆರೋಪವನ್ನು ಮಾಡಿದ್ದಾರೆ. ಇತ್ತೀಚೆಗೆ Yuva ಸಿನಿಮಾ ಸೆಟ್ಟೇರಿದ ನಂತರದಲ್ಲಿ Yuva Rajkumar ಹಾಗೂ Sapthami Gowda ಇಬ್ಬರಿಗೂ ಪರಿಚಯ ಆಗಿತ್ತು. ಇಬ್ಬರು ಒಟ್ಟಿಗೆ ಕೆಲಸ ಮಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಕೆಲವೊಂದು ವರ್ಕ್ಶಾಪ್ಗಳನ್ನು ಕೂಡ ಮಾಡಲಾಯಿತು. ಅದಾದ್ಮೇಲೆ ಶೂಟಿಂಗ್ಗೆ ಇಬ್ಬರು ಒಟ್ಟಿಗೆ ಭಾಗವಹಿಸಿದ್ರು, ಸಿನಿಮಾದ ಪ್ರಮೋಷನ್ಗೆ ಇಬ್ಬರು ಒಟ್ಟಿಗೆ ಭಾಗವಹಿಸಿದ್ರು. ಹೀಗೆ ಒಂದು ವರ್ಷಕ್ಕೂ ಮೇಲ್ಪಟ್ಟು ಅವರಿಬ್ಬರ ಸ್ನೇಹ ಮುಂದುವರಿತು. ಈ ಸಮಯದಲ್ಲಿ ಇವರಿಬ್ಬರಿಗೂ ಒಂದು ಸಂಬಂಧ, ಅಂದ್ರೆ ಅಕ್ರಮ ಸಂಬಂಧ ಏರ್ಪಡ್ತು ಅಂತ ಶ್ರೀದೇವಿಯವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಬರೀ ಅಷ್ಟೇ ಅಲ್ಲ, ಇವರಿಬ್ಬರ ನಡುವೆ ಏರ್ಪಟ್ಟಂತಹ ಈ ಒಂದು ಅಕ್ರಮ ಸಂಬಂಧ ಏನಿದೆ ಇದು ಎಲ್ಲರಿಗೂ ಗೊತ್ತಿತ್ತು. ಇದು ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬಕ್ಕೆ ಜೊತೆಗೆ ಸಿನಿಮಾ ರಂಗದಲ್ಲಿ ಆಕ್ಟಿವ್ ಇರುವಂಥ ಬಹಳಷ್ಟು ಜನರಿಗೆ ಗೊತ್ತಿದೆ. ಬಹಳಷ್ಟು ಜನ Yuva Rajkumar ಅವರ ಹತ್ತಿರ ಇರುವಂಥವರಿಗೆ ಈ ಸಂಬಂಧದ ವಿಚಾರ ಗೊತ್ತಿದೆ ಎನ್ನುವಂಥದ್ದನ್ನು ಶ್ರೀದೇವಿ ಅವರು ಹೇಳಿದ್ದಾರೆ. ಇದೊಂದು ನಿಜವಾಗ್ಲೂ ಶಾಕ್ ಆಗುವಂತಹ ವಿಚಾರ. ಇದಕ್ಕಿಂತಲೂ ಇನ್ನೂ ಶಾಕ್ ಆಗುವಂಥ ವಿಚಾರ ಏನಂದ್ರೆ, ಶ್ರೀದೇವಿಯವರು ಒಂದು ವಿಚಾರವನ್ನ ಹೇಳ್ತಾರೆ. Yuva Rajkumar ಹಾಗೂ Sapthami Gowda ಇಬ್ಬರೂ ಕೂಡ ಒಂದು ಹೋಟೆಲ್ನ ರೂಮ್ನಲ್ಲಿ ಇದ್ರು. ಅವರಿಬ್ಬರೂ ಹೋಟೆಲ್ನ ರೂಮ್ನಲ್ಲಿ ಏಕಾಂತದಲ್ಲಿ ಇರುವಂಥದ್ದನ್ನ ನಾನೇ ನೋಡಿದ್ದೇನೆ, ನನ್ನ ಎದುರಿಗೆ ಅವರಿಬ್ಬರು ಸಿಕ್ಕಾಕೊಂಡಿದ್ದಾರೆ ಅನ್ನುವಂಥ ಮಾಹಿತಿಯನ್ನ ಕೂಡ ಬಿಚ್ಚಿಟ್ಟಿದ್ದಾರೆ. ಇಂಥ ಸ್ಥಿತಿಯಲ್ಲಿ ಯಾವುದೇ ಹೆಣ್ಣಿದ್ರೂ ಕೂಡ ಅದನ್ನ ಸಹಿಸ್ಕೊಳ್ಳೋದಿಲ್ಲ. ಹೀಗಾಗಿ ನಾನು ಇದೆಲ್ಲದನ್ನು ಯಾಕೆ ಸಹಿಸ್ಕೊಂಡಿದ್ದೆ ಇಷ್ಟು ದಿನ ಅಂತ ಅಂದ್ರೆ, ನನ್ನ ಕುಟುಂಬದ ಗೌರವ, ನನ್ನ ಕುಟುಂಬ ಅಂತ ಅವರು ಮೆನ್ಷನ್ ಮಾಡೋದು ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬವನ್ನ. ಈ ಒಂದು ದೊಡ್ಡ ಕುಟುಂಬ, ದೊಡ್ಡ ಮನೆಯ ಮರ್ಯಾದೆ ಏನಿದೆ, ಆ ಮನೆಯ ಗೌರವವನ್ನು ಕಾಪಾಡಲಿಕ್ಕೋಸ್ಕರವಾಗಿ ನಾನು ಇಷ್ಟು ದಿನ ಯಾವುದೇ ವಿಷಯವನ್ನ ಬಾಯಿ ಬಿಡದೆ ತಡ್ಕೊಂಡು ಸುಮ್ಮನೆ ಇದ್ದೆ. ಆದರೆ ಯಾವಾಗ Yuva Rajkumar ಅವ್ರದ್ದು ತೀರಾ ಅತಿ ಆಯಿತು, ಇದನ್ನು ನಾನು ಇದರಿಂದ ಹೊರಗೆ ಬರಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಜೊತೆಗೆ Yuva Rajkumar ಅವರು ಈಗ ಏನು ಆರೋಪವನ್ನು ಮಾಡ್ತಾ ಇದ್ದಾರೆ ಅಂತಂದರೆ, ಶ್ರೀದೇವಿ ಅವರು ಅಂದರೆ Yuva Rajkumar ಅವರ ಹೆಂಡತಿ ಶ್ರೀದೇವಿ ಎಲ್ಲರಿಗೂ ಅಗೌರವವನ್ನು ತೋರಿಸ್ತಾರೆ ಮತ್ತು ನನಗೆ ಮಾನಸಿಕವಾದ ಕಿರುಕುಳವನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ನಾನು ಅವ್ರನ್ನ ಮನೆಯಿಂದ ಹೊರಗಾಕ್ತೀನಿ, ಅಂದರೆ ಡಿವೋರ್ಸನ್ನು ಪಡ್ಕೊಳ್ತೀನಿ ಅಂತ Yuva Rajkumar ಅವರು ಹೇಳ್ತಾ ಇದ್ದಾರೆ. ಇದಕ್ಕೆ ಪ್ರತ್ಯುತ್ತರವಾಗಿ ಈಗ ಶ್ರೀದೇವಿಯವರ ವಕೀಲರು ಒಂದು ಉತ್ತರವನ್ನು ಕೊಡ್ತಾ ಇರೋದೇನು ಅಂತಂದರೆ, ಒಂದು Yuva ಅವರ ಅಕ್ರಮ ಸಂಬಂಧ, ಎರಡನೆಯದಾಗಿ Yuva ಅವರು ಅವರನ್ನು ನಡೆಸಿಕೊಂಡಂತಹ ರೀತಿ ಸರಿ ಇಲ್ಲ, ಒಂದು ಹೆಣ್ಣನ್ನು ನಡೆಸ್ಕೊಂಡಂತಹ ರೀತಿ ಸರಿ ಇಲ್ಲ, ಜೊತೆಗೆ ಅವ್ರಿಗೂ ಕೂಡ ಮಾನಸಿಕ ಹಿಂಸೆ ಆಗಿದೆ. ಈಗ ಅವರ ಮೇಲೆ ಆರೋಪವನ್ನು ಮಾಡ್ತಾ ಇರೋದು, ಮತ್ತೆ ಅವ್ರಿಗೂ ಕೂಡ ಒಂದು ಅಕ್ರಮ ಸಂಬಂಧ ಇದೆ ಅಂತ Yuva ಅವರ ವಕೀಲರು ಕೂಡ ಹೇಳಿದ್ದಾರೆ. ಅಂದರೆ ಶ್ರೀದೇವಿ ಅವರಿಗೊಂದು ಅಕ್ರಮ ಸಂಬಂಧ ಇತ್ತು ಅಂತ. ಸೊ ಈ ಎರಡೂ ಜನರ ಅಕ್ರಮ ಸಂಬಂಧದಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನು ಹೇಳಬೇಕಿದೆ. ಒಟ್ಟಾರೆಯಾಗಿ ಐದು ವರ್ಷ ಪ್ರೀತಿಸಿ ಐದು ವರ್ಷದ ನಂತರದಲ್ಲಿ ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮದುವೆಯಾಗಿದ್ದರು. ಮದುವೆಯಾದ ನಂತರದಲ್ಲಿ ಇವರು ಐದು ವರ್ಷಗಳ ಕಾಲ ಸಂಸಾರವನ್ನು ಮಾಡಿದ್ದಾರೆ. ಕಳೆದ ಎರಡು ವರ್ಷದಿಂದ, ಅಂದರೆ ಮದುವೆಯಾಗಿ ಮೂರು ವರ್ಷ ಚೆನ್ನಾಗೇ ಇದ್ದರು, ಎಲ್ಲದೂ ಚೆನ್ನಾಗಿತ್ತು. ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿಯನ್ನು ಶ್ರೀದೇವಿ ಅವರು ನಡೆಸ್ಕೊಂಡು ಹೋಗ್ತಾ ಇದ್ರು. ಮು ಎರಡು ವರ್ಷದ ಹಿಂದೆ ಇವರಿಬ್ಬರ ಸಂಸಾರದಲ್ಲಿ ಜಗಳ ಆರಂಭ ಆಗುತ್ತೆ. ಕ ಒಂದು ವರ್ಷಕ್ಕೂ ಮೇಲ್ಪಟ್ಟು ನಟಿ Sapthami Gowda ಅವರ ಸ್ನೇಹ ಇರುತ್ತೆ. ಇದೆಲ್ಲದರ ಪರಿಣಾಮವಾಗಿ ಈಗ ಇವರ ಕುಟುಂಬ ಒಡೆದು ಚೂರಾಗಿದೆ. ಈಗ Yuva Rajkumar ಅವರು ಏನು ವಿಷಯವನ್ನು, Yuva Rajkumar ಅವರ ವಕೀಲರು ಯಾವ ವಿಷಯವನ್ನು ತೆರೆದಿಡ್ತಾ ಇದ್ದಾರೆ ಅಂತಂದರೆ, ಈ ಶ್ರೀದೇವಿಯವರಿಗೂ ಕೂಡ ಒಂದು ಅಕ್ರಮ ಸಂಬಂಧ ಇದೆ. ಇವರು ಬೆಂಗಳೂರಿನಲ್ಲಿ ಬರೋಬ್ಬರಿ ಇಪ್ಪತ್ತಕ್ಕೂ ಹೆಚ್ಚು ಸೈಟ್ಗಳನ್ನು ರಾಜ್ಕುಮಾರ್ ಫ್ಯಾಮಿಲಿಯ ಹಣದಿಂದ ತೆಗೆದುಕೊಂಡಿದ್ದಾರೆ ಅಂತ ಆರೋಪವನ್ನು ಮಾಡ್ತಾ ಇದ್ದಾರೆ. ಅದು ಹೇಗೆ ಅಂತಂದರೆ, ರಾಜ್ಕುಮಾರ್ ಅಕಾಡೆಮಿಗೆ ಏನು ಹಣ ಬರ್ತಾ ಇತ್ತು, ಆ ಹಣದ ವರ್ಗಾವಣೆ ಮಾಡುವಂಥ ರೈಟ್ಸ್ ಶ್ರೀದೇವಿ ಅವ್ರಿಗಿತ್ತು. ಹೀಗಾಗಿ ಅಕ್ರಮವಾಗಿ ರಾಜ್ಕುಮಾರ್ ಅಕಾಡೆಮಿಯ ಹಣವನ್ನು ವರ್ಗಾವಣೆ ಮಾಡಿಕೊಂಡು ಶ್ರೀದೇವಿಯವರು ಒಂದು ಒಂದು ಸೈಟು ಎರಡು ಸೈಟು ಅಂತ ತಗೊಳ್ತಾ ತಗೊಳ್ತಾ ಇಪ್ಪತ್ತಕ್ಕೂ ಹೆಚ್ಚು ಸೈಟ್ಗಳನ್ನು ಕೊಂಡ್ಕೊಂಡಿದ್ದಾರೆ. ಇದು ರಾಜ್ಕುಮಾರ್ ಫ್ಯಾಮಿಲಿಯ ಹಣವನ್ನು ಸಾರ್ವಜನಿಕರಿಗೆ ಸೇರಬೇಕಾದ ಅಥವಾ ಸೇವೆಗೆ ಮುಡಿಪಾಗಿಟ್ಟಂತಹ ಹಣವನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ. ಅದು ಕೂಡ ಅವ್ರಿಗೆ ಒಬ್ಬ ವ್ಯಕ್ತಿಯ ಜೊತೆ ಅಕ್ರಮ ಸಂಬಂಧ ಇತ್ತು, ಆ ವ್ಯಕ್ತಿಯ ಜೊತೆ ಸೇರಿ ಮಾಡಿರೋದು ಅಂತ ಅವರು ಆರೋಪವನ್ನು ಹೊರಿಸ್ತಾ ಇದ್ದಾರೆ. ಆದರೆ ಶ್ರೀದೇವಿ ಅವರು ಮಾತ್ರ ನೇರವಾಗಿ ಹೇಳ್ತಾ ಇದ್ದಾರೆ, ನಟಿ Sapthami Gowda ಯಾರು ಕಾಂತಾರದ ಮೂಲಕ ಹೆಸರಾದರೂ ಈ ನಟಿ Sapthami Gowda ಅವರಿಂದಲೇ ನಮ್ಮ ಕುಟುಂಬ ಎರಡು ಭಾಗ ಆಯಿತು, ಅವಳ ಮೇಲಿನ ಮೋಹದಿಂದಾಗಿ ನನ್ನನ್ನು ಈಗ ಮನೆಯಿಂದ ಹೊರಗಾಕ್ಲಿಕ್ಕೆ Yuva ಪ್ಲಾನ್ ಮಾಡಿದ್ದಾರೆ ಅಂತ ಇವರು ಹೇಳ್ತಾ ಇದ್ದಾರೆ. ಇವರಿಬ್ಬರ ಈ ಆರೋಪಗಳೇನಿದೆ ಇದರಿಂದಾಗಿ ದೊಡ್ಡ ಮನೆಗೆ, ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬಕ್ಕೆ ಇದೊಂದು ದೊಡ್ಡ ಆಘಾತ ಆಗಿದೆ. ಇನ್ನು ಮುಂದುವರೆದು ಈ ಶ್ರೀದೇವಿ ಅವರ ಆಪ್ತರು ಹೇಳುವ ಪ್ರಕಾರ ಈ ಒಂದು ಅಕ್ರಮ ಸಂಬಂಧ ಏನಿದೆ ಅಂದರೆ Sapthami Gowda ಹಾಗೂ Yuva ಅವರ ನಡುವೆ ಇರುವಂತಹ ಅಕ್ರಮ ಸಂಬಂಧ ಏನಿದೆ, ಈ ಸಂಬಂಧದ ಬಗ್ಗೆ ಈಗಾಗಲೇ ದೊಡ್ಡ ಮನೆಯಲ್ಲಿರುವಂತಹ ದೊಡ್ಡ ಮನುಷ್ಯರ ಗಮನಕ್ಕೂ ಕೂಡ ಬಂದಾಗಿದೆ. ಅವರು ಕೂಡ ಸಾಕಷ್ಟು ಬಾರಿ ಬುದ್ಧಿ ಹೇಳುವ ಪ್ರಯತ್ನವನ್ನ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆದರೆ ಇದನ್ನ ಶಿವರಾಜ್ ಕುಮಾರ್ ಅವರು ತಳ್ಳಿ ಹಾಕಿದ್ದಾರೆ. ಇದು ವಿಷಯವೇ ನಂಗೆ ಗೊತ್ತಿಲ್ಲ, ಏನ್ ನಡೆದಿದೆ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ ಅಂತ ಶಿವರಾಜ್ ಕುಮಾರ್ ಅವರು ಹೇಳಿದ್ದಾರೆ. ಜೊತೆಗೆ ಶ್ರೀದೇವಿ ಅವರು ಹೇಳುವ ಪ್ರಕಾರ ಈ ಒಂದು ಪ್ರಕರಣದಲ್ಲಿ ನನ್ನನ್ನು ಹೊರಗಾಕುವ ಪ್ರಯತ್ನದಲ್ಲಿ ಅಂದ್ರೆ ರಾಘವೇಂದ್ರ ರಾಜ್ಕುಮಾರ್ ಮತ್ತೆ ಅವರ ಪತ್ನಿಯ ಪಾತ್ರವೂ ಕೂಡ ಇದೆ ಅಂತ ಹೇಳ್ತಾರೆ. ಅವರಿಗೆ ಈ ವಿಷಯದಲ್ಲಿ ಎಷ್ಟಿದೆ ಅಂದ್ರೆ ಅವ್ರಿಗೆ ಇದ್ರ ಬಗ್ಗೆ ಎಷ್ಟು ಗೊತ್ತಿದೆ, ಅವರ ಪಾತ್ರ ಇದರಲ್ಲಿ ಎಷ್ಟಿದೆ ಅನ್ನೋದ್ರ ಬಗ್ಗೆ ಕೂಡ ಇನ್ನೂ ಗೊತ್ತಾಗಬೇಕಾಗಿದೆ. ಒಟ್ಟಾರೆಯಾಗಿ ಇದರಲ್ಲಿ ನಟಿ Sapthami Gowda ಅವರು Yuva ಅವ್ರ ಜೊತೆ ಒಂದು ಹೋಟೆಲ್ ರೂಮ್ನಲ್ಲಿದ್ದರು, ಅವರು ರೆಡ್ ಹ್ಯಾಂಡಾಗಿ ನನಗೆ ಸಿಕ್ಕಿಬಿದ್ರು ಅಂತೆಲ್ಲ ಹೇಳಿರೋದ್ರಿಂದಾಗಿ ನಟಿ Sapthami Gowda ಅವರು ಈಗ ನನ್ನ ಮಾನಹಾನಿ ಆಗ್ತಾ ಇದೆ, ಇವರಿಬ್ಬರ ಕುಟುಂಬದ ಒಂದು ಗಲಾಟೆಯಲ್ಲಿ ನನ್ನ ಮಾನಹಾನಿ ಆಗ್ತಿದೆ, ಹೀಗಾಗಿ ನಾನು ಶ್ರೀದೇವಿಯ ವಿರುದ್ಧವಾಗಿ ಕಾನೂನು ಸಮರವನ್ನು ಹೂಡ್ತೇನೆ, ಅಂದರೆ ಮಾನನಷ್ಟ ಮೊಕದ್ದಮೆಯನ್ನು ಹೂಡ್ತೇನೆ ಅಂತ ಹೊರಟಿದ್ದಾರೆ. ಯಾಕಂದರೆ ನಾನು ಬರೀ ಅವ್ರ ಜೊತೆ ಆ್ಯಕ್ಟ್ ಮಾಡಿರೋದನ್ನು ಬಿಟ್ಟರೆ, ಅವ್ರ ಜೊತೆ ಒಂದು ಸ್ನೇಹ, ನಾರ್ಮಲ್ ಆಗಿರುವಂಥ ಸ್ನೇಹವನ್ನು ಬಿಟ್ಟರೆ ಬೇರೆ ಯಾವುದೇ ಸಂಬಂಧವೂ ಕೂಡ ನನಗೂ ಅವ್ರಿಗೂ ಇಲ್ಲ ಅಂತ ಹೇಳಿದ್ದಾರೆ. Sapthami Gowda ಕೂಡ ಒಂದು ಮರ್ಯಾದಸ್ಥ ಕುಟುಂಬದಿಂದ ಬಂದಂಥವ್ರು. ಅವರ ತಂದೆ police officer S K Umesh ಅವರು. ಹೀಗಾಗಿ ಅವರು ನಾನು ಕೂಡ ಗೌರವಾನ್ವಿತ ಕುಟುಂಬದಿಂದ ಬಂದವಳು, ನನ್ನ ಮರ್ಯಾದೆಯನ್ನು, ನನ್ನ ಕುಟುಂಬದ ಮರ್ಯಾದೆಯನ್ನು ತೆಗಿಲಿಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ಈಗ ಎಸ್ ಕೆ ಉಮೇಶ್ ಅವರು ಹಾಗೆ Sapthami Gowda ಅವರು ಸೇರಿ ಶ್ರೀದೇವಿ ಅವರ ವಿರುದ್ಧ ಒಂದು ಮಾನನಷ್ಟ ಮೊಕದ್ದಮೆಯನ್ನು ಕೂಡ ಹೂಡ್ತಾ ಇದ್ದಾರೆ. ಈಗ ಮುಂದೆ ಏನಾಗುತ್ತೆ ಅಂದರೆ ಶ್ರೀದೇವಿಯವರು ಸಾಕಷ್ಟು ಸಾಕ್ಷ್ಯಾಧಾರಗಳನ್ನು ನೀಡಬೇಕಾಗುತ್ತೆ. Sapthami Gowda ಅವರ ಜೊತೆ Yuva ಅವರಿಗೊಂದು ಅಕ್ರಮ ಸಂಬಂಧ ಇದೆ ಅಂತ ಪ್ರೂವ್ ಮಾಡಲಿಕ್ಕೆ ಅವರು ಸಾಕ್ಷಿಗಳನ್ನು ನೀಡಬೇಕಾಗುತ್ತೆ. ಆಮೇಲೆ ಅವರಿಬ್ಬರ ಒಂದು ವೈವಾಹಿಕ ವಿಚ್ಛೇದನ ಏನಿದೆ, ಈ ಒಂದು ಕೇಸ್ ಎಲ್ಲಿಗೆ ಬಂದು ನಿಲ್ಲತ್ತೆ ಅನ್ನೋದನ್ನು ಕೋರ್ಟ್ ನೀಡುವಂಥ ವರ್ಡಿಕ್ಟ್ ಮೇಲೆ ಅದೆಲ್ಲದೂ ಕೂಡ ಡಿಪೆಂಡ್ ಆಗಿರುತ್ತೆ. ಸದ್ಯಕ್ಕೆ ದೊಡ್ಡ ಮನೆಯಲ್ಲಿ, ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬದಲ್ಲಿ ಇಂಥ ಒಂದು ಘಟನೆ ನಡೆದಿದ್ದು, ಅದು ಗೌರವಾನ್ವಿತವಾಗಿ ಈಗ ಚಂದನ್ ಶೆಟ್ಟಿ ಮತ್ತು ಏನು ನಿವೇದಿತಾ ಗೌಡ ಅವರು ಮುಗಿಸ್ಕೊಂಡ್ರಲ್ಲ, ಈ ರೀತಿ ಮ್ಯೂಚುವಲ್ ಆಗಿ ಮುಗಿಸ್ಕೊಂಡಿದ್ದರೆ ಪರವಾಗಿರಲಿಲ್ಲ. ಆದರೆ ದೊಡ್ಡ ಮನೆಯಲ್ಲಿ ಇಂಥ ಒಂದು ಘಟನೆ ನಡೆದು ಅದು ಬೀದಿಗೆ ಬಂದು ಜನರ ಬಾಯಿಗೆ ಸಿಕ್ಕಿದ್ದು ಮಾತ್ರ ನಿಜಕ್ಕೂ ದುರ್ದೈವ ಅಂತ ಹೇಳಬೇಕು. ಈ ಒಂದು ವಿಚಾರದಲ್ಲಿ ನಿಮಗೇನು ಅನಿಸುತ್ತೆ? ಯಾರ್ದು ಸರಿ ಇರಬಹುದು, ಯಾರ್ದು ತಪ್ಪಿರಬಹುದು, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನೀವು ಕಮೆಂಟ್ ಮಾಡಿ ತಿಳಿಸಿ.